ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ಸೀತಾಲಕ್ಷ್ಮಣರನ್ನು ತನ್ನೊಡನೆ ಕಾಡಿಗೆ ಕರೆದುಕೊಂಡು ಹೋಗುವ ವಿಷಯದಲ್ಲಿ ಅನುಮತಿಯನ್ನು ಕೇಳುವುದಕ್ಕಾಗಿ ದಶರಥನ ಬಳಿಗೆ ಹೋದುದು ಎಂಬ ಮೂವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ತಾಯಿಯಾದ ಕೌಸಲ್ಯಗೆ ಸಮಾಧಾನವನ್ನು ಮಾಡಿ ಕೊನೆಗೆ ತನ್ನೊಡನೆಯೇ ಇರುವೆನೆಂದು ಹಠ ಹಿಡಿದ ಪತ್ನಿಯಾದ ಸೀತೆಯನ್ನು ಜೊತೆಗೆ ಕರೆದುಕೊಂಡು, ನೀವಿಬ್ಬರೇ ನನಗೆ ತಂದೆ ತಾಯಿ ಗುರು ಎಲ್ಲವೂ, ನನಗೆ ಬೇರೆ ಜಗತ್ತಿಲ್ಲವೂ ಎನ್ನುವಂತೆ ಸಂಪೂರ್ಣ ಶರಣಾಗತನಾದಂತಹ ಲಕ್ಷ್ಮಣನನ್ನು ಜೊತೆಯಲ್ಲಿ ಕರೆದುಕೊಂಡು ಇನ್ನು ಪುನಃ ತಂದೆಯ ಅನುಮತಿಯನ್ನು ಪಡೆಯುವ ಮುನ್ನ ತನ್ನದೂ ಎನಿಸಿಕೊಂಡು ಏನೆಲ್ಲವೂ ಆ ಈ ಜಗತ್ತಿನಲ್ಲಿ ಅಯೋಧ್ಯೆಯಲ್ಲಿ ಇತ್ತು ಆ ಸಮಸ್ತವನ್ನು ಕೂಡ ಬ್ರಾಹ್ಮಣರಿಗೂ ತನ್ನ ಭೃತ್ಯ ವರ್ಗ ಸೇವಕ ವರ್ಗದವರಿಗೂ ಹಾಗೂ ಅಯೋಧ್ಯೆಯಲ್ಲಿ ಯಾರಿಗೆಲ್ಲವೂ ಅವಶ್ಯಕತೆ ಇತ್ತು, ಕೊನೆಗೆ ಬೀದಿ ಬೀದಿ ತಿರುಗಿ ಭಿಕ್ಷೆ ಬೇಡುವವನಿಗೂ ಕೂಡ ಸಂಪೂರ್ಣವಾಗಿ ಅದೆಲ್ಲವನ್ನು ದಾನ ಮಾಡುತ್ತಾನೆ. ಹಾಗೆ ಯಾರೆಲ್ಲವೂ ತನ್ನ ತಂದೆಯ ತಾಯಿಯ ಯೋಗಕ್ಷೇಮವನ್ನು ನೋಡಿಕೊಳ್ಳಬಲ್ಲವರು ಎನಿಸುತ್ತದೆಯೋ ಅವರನ್ನು ಕೂಡ ಸಂಪೂರ್ಣವಾಗಿ ಮನಸ್ತೃಪ್ತಿಪಡಿಸಿ ಎಲ್ಲರನ್ನೂ ಹೀಗೆ ತಾನು ತನ್ನ ಸ್ವಂತ ವೀರ್ಯದಿಂದ ಸಂಗ್ರಹಿಸಿದ್ದ ಧನ ಕನಕಗಳಿಂದ ಅವರೆಲ್ಲರನ್ನೂ ತೃಪ್ತಿಪಡಿಸಿ ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗುವ ಮುನ್ನ ತಂದೆ ತಾಯಿಯರಾದ ದಶರಥ ಕೈಕೇಯಿಯರ ಅನುಮತಿ ಪಡೆಯುವುದಕ್ಕಾಗಿ ಕೈಕೇಯಿಯ ಅಂತಃಪುರಕ್ಕೆ ಹಿಂತಿರುಗುತ್ತಿರುವನು. ರಾಮ ಲಕ್ಷ್ಮಣರಿಬ್ಬರು ಸೀತೆಯೊಡನೆ ಸೇರಿ ಬ್ರಾಹ್ಮಣರಿಗೆ ಅನೇಕ ಧನದಾನಾದಿಗಳನ್ನು ಮಾಡಿ ದಶರಥನನ್ನು ನೋಡಿ ಬರುವುದಕ್ಕಾಗಿ ಹೊರಟರು. ಆಗ ಅವರಿಬ್ಬರು ಗಂಧ ಪುಷ್ಪಾದಿಗಳಿಂದ ಅಲಂಕರಿಸಲ್ಪಟ್ಟು ಖಡ್ಗಾದಿ ಆಯುಧಗಳನ್ನು ಧರಿಸಿ ಸಿದ್ಧರಾಗಿ ನಿಂತಿರಲು ಆ ಆಯುಧಗಳು ನೋಡುವವರ ಕಣ್ಣುಗಳನ್ನು ಕೋರೈಸುವಂತೆ ತೇಜೋ ವಿಶೇಷದಿಂದ ಜ್ವಲಿಸುತ್ತಾ ಪಕ್ಕದಲ್ಲಿ ಸೀತಾದೇವಿಯು ಇದ್ದುದರಿಂದ ಮತ್ತಷ್ಟು ಶೋಭಾವಿಶೇಷವನ್ನು ಹೊಂದಿತ್ತು. ಇವರು ಹೋಗತಕ್ಕ ದಾರಿಯಲ್ಲಿ ಬಹುಜನರು ಗುಂಪುಗೂಡಿ ಕಿಕ್ಕಿರಿಸಿ ತುಂಬಿದ್ದರಿಂದ ಸುಲಭ ಸಂಚಾರಕ್ಕೆ ಅವಕಾಶವಿರಲಿಲ್ಲ. ಅನೇಕ ಜನರು ತಮ್ಮ ತಮ್ಮ ಉಪ್ಪರಿಗೆಗಳನ್ನು ವಿಮಾನಗಳನ್ನು ಏರಿ ನಿಂತು ಬಹು ವ್ಯಸನದಿಂದ ರಾಮನನ್ನೇ ನೋಡುತ್ತಿದ್ದರು. ಆಗ ರಾಮನು ರಾಜಚಿಹ್ನವಾದ ಛತ್ರವು ಇಲ್ಲದೆ ಕಾಲು ನಡೆಯಿಂದಲೇ ಬರುತ್ತಿರುವುದನ್ನು ನೋಡಿ ಪುರವಾಸಿಗಳೆಲ್ಲರೂ ವ್ಯಸನದಿಂದ ಮುಂದುಗಾಣದವರಾಗಿ ಒಬ್ಬರಿಗೊಬ್ಬರು ವಿಧ ವಿಧವಾಗಿ ಮಾತಾಡಿಕೊಳ್ಳುತ್ತಿದ್ದರು. ಆಗ ಅವರಲ್ಲಿ ಕೆಲವರು, ಆಹಾ, ಈ ರಾಮನು ಹೊರಟಾಗ ದೊಡ್ಡ ಚತುರಂಗ ಸೈನ್ಯವು ಈತನನ್ನು ಹಿಂಬಾಲಿಸಿ ಹೋಗುತ್ತಿತ್ತು. ಇಂತಹ ರಾಮನನ್ನು ಈಗ ಸೀತಾ ಲಕ್ಷ್ಮಣರಿಬ್ಬರು ಮಾತ್ರವೇ ಅನುಸರಿಸಿ ಹೋಗುತ್ತಿರುವರು. ಆಹಾ, ಇದೇನು ವಿಪರೀತವು! ರಾಮನು ಪ್ರಭುತ್ವದ ರಸವನ್ನು ಚೆನ್ನಾಗಿ ಅನುಭವಿಸಿದವನು. ಕೋರಿದವನ ಕೋರಿಕೆಗಳೆಲ್ಲವನ್ನು ಆಗಾಗಲೇ ಈಡೇರಿಸಿ ಕೊಡತಕ್ಕವನು. ಪಿತೃ ಶುಶ್ರೂಷಾದಿ ಧರ್ಮಗಳಲ್ಲಿ ವಿಶೇಷ ಗೌರವವುಳ್ಳವನು. ತನ್ನ ತಂದೆಯ ಪ್ರತಿಜ್ಞೆಯನ್ನು ತಪ್ಪಿಸಲಾರದೆ ಇವನು ಈ ಈಗ ಇವನು ಕಾಡಿಗೆ ಹೊರಟಿರುವುದು ಹಾಗಿರಲಿ, ಪೂರ್ವದಲ್ಲಿ ಯಾವಳನ್ನು ಆಕಾಶದಲ್ಲಿ ಸಂಚರಿಸುತ್ತಿರುವ ಭೂತಗಳು ಕೂಡ ನೋಡಲಾರದಿದ್ದವು, ಅಂತಹ ಸೀತೆಯು ಈಗ ರಾಜಮಾರ್ಗದಲ್ಲಿ ಕಾಲು ನಡೆಯಿಂದಲೇ ಬರುತ್ತಿರುವುದರಿಂದ ಬೀದಿಯ ಜನರೆಲ್ಲರೂ ನೋಡುವ ಹಾಗಾಯಿತಲ್ಲವೇ? ಅಯ್ಯೋ, ಈ ಸೀತೆಯ ದೇಹವು ಎಷ್ಟೋ ಸುಕುಮಾರವಾದುದು. ಈಕೆಯ ದೇಹಕ್ಕೆ ಸರ್ವೋತ್ತಮವಾದ ಸುಗಂಧಾನುಲೇಪನವೊಂದೇ ಉಚಿತವಾದುದು. ಈಕೆಯು ಯಾವಾಗಲೂ ರಕ್ತ ಚಂದನದಿಂದ ತನ್ನ ದೇಹವನ್ನು ಅಲಂಕರಿಸಿಕೊಳ್ಳುತ್ತಿದ್ದಳು. ಇಂತಹ ಸೀತೆಯ ದೇಹವು ಇನ್ನು ಮೇಲೆ ಬಿಸಿಲು ಮಳೆ ಗಾಳಿಗೆ ಸಿಕ್ಕಿ ಕಂದಿ ಹೋಗಬೇಕಾದ ಕಾಲವು ಬಂದೊದಗಿರುವುದಲ್ಲ. ಛೀ, ಈಗ ದಶರಥನಿಗೆ ಯಾವುದೋ ಒಂದು ಕೆಟ್ಟ ಪಿಶಾಚಿಯು ಬಂದು ಮೆಟ್ಟಿರುವಂತಿದೆ. ಇದರಲ್ಲಿ ಸಂದೇಹವೇ ಇಲ್ಲ. ಹಾಗಲ್ಲದಿದ್ದರೆ ಇದುವರೆಗೂ ಎಷ್ಟೋ ಗುಣಾಢ್ಯನೆನಿಸಿಕೊಂಡಿದ್ದ ಆ ರಾಜನು ತನ್ನ ಮುದ್ದು ಮಗನಾದ ರಾಮನನ್ನು ಕಾಡಿಗೆ ಕಳುಹಿಸುತ್ತಿದ್ದನೆ. ಲೋಕದಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಎಷ್ಟೇ ಗುಣಹೀನರಾಗಿದ್ದರೂ ತಂದೆ ತಾಯಿಗಳು ಮಕ್ಕಳನ್ನು ಕಾಡಿಗೆ ಕಳುಹಿಸಲಾರರು. ತನ್ನ ಸೌಜನ್ಯದಿಂದ ಈ ಲೋಕವೆಲ್ಲವನ್ನು ವಶಪಡಿಸಿಕೊಂಡಿರುವ ಇಂತಹ ರಾಮನೆಂಬ ಪುತ್ರ ರತ್ನವನ್ನೇ ಹೀಗೆ ತೊರೆದು ಬಿಡಬೇಕಾದರೆ ಇನ್ನು ಹೇಳತಕ್ಕುದೇನು? ಅಹಿಂಸೆ, ದಯೆ, ಇಂದ್ರಿಯ ನಿಗ್ರಹ, ವಿದ್ಯೆ, ಶೀಲ, ಅಂತರಿಂದ್ರಿಯ ನಿಗ್ರಹ, ಬಹಿರಿಂದ್ರಿಯ ನಿಗ್ರಹಗಳೆಂಬ ಈ ಆರು ಗುಣಗಳು ರಾಮನಿಗೆ ಸರ್ವೋತ್ತಮವಾದ ಶೋಭಾತಿಶಯವನ್ನು ಉಂಟು ಮಾಡುತ್ತಿರುವವು. ಈ ರಾಮನಿಗೆ ಸ್ವಲ್ಪ ಹಿಂಸೆಯುಂಟಾದರೂ ಪ್ರಜೆಗಳು ಬೇಸಿಗೆಯಲ್ಲಿ ನೀರೊಣಗಿದ ಕೊಳಗಳಲ್ಲಿ ಸಿಕ್ಕಿ ಸಂಕಟಪಡುತ್ತಿರುವ ಜಲಜಂತುಗಳಂತೆ ಪರಿತಪಿಸುವರು. ಈ ರಾಮನೇ ಜಗತ್ತಿಗೆಲ್ಲವೂ ಆಧಿನಾಥನು. ಅಂತಹ ರಾಮನಿಗೆ ವನವಾಸ ಪೀಡೆಯುಂಟಾದರೆ ಬುಡವು ಕೆಟ್ಟು ಹೋದ ಮೇಲೆ ಫಲಪುಷ್ಪ ಭರಿತವಾದ ಮರವು ನಾಶ ಹೊಂದುವಂತೆ ಆತನ ಆಧಾರದಿಂದಿರುವ ಈ ಲೋಕವೆಲ್ಲವೂ ನಾಶ ಹೊಂದುವುದರಲ್ಲಿ ಸಂದೇಹವಿಲ್ಲ. ಧರ್ಮವೆಂಬುದು ಈತನಿಗೆ ಮುಖ್ಯವಾದ ಸಾರವು. ಈತನಲ್ಲಿ ಅದ್ಭುತವಾದ ಒಂದು ದಿವ್ಯ ತೇಜಸ್ಸಿರುವುದು. ಮನುಷ್ಯಾದಿ ಪ್ರಾಣಿ ರೂಪಗಳಾದ ವೃಕ್ಷಕ್ಕೆ ಈತನೇ ಮೂಲಪ್ರಾಯನಾಗಿರುವನು. ಈ ಪ್ರಪಂಚದಲ್ಲಿರುವ ಇತರ ಜನರೆಲ್ಲರೂ ಆ ವೃಕ್ಷದಲ್ಲಿ ಬೆಳೆದಿರುವ ಪುಷ್ಪಗಳಂತೆಯೂ ಫಲಗಳಂತೆಯೂ ಶಾಖೆಗಳಂತೆಯೂ ಇರುವರು. ಆದುದರಿಂದ ಆತನನ್ನು ಆಶ್ರಯಿಸಿ ಜೀವಿಸುತ್ತಿರುವ ನಾವೆಲ್ಲರೂ ಪುತ್ರ ಮಿತ್ರ ಕಳತ್ರ ಬಂಧುಗಳೊಡಗೂಡಿ ಈ ಲಕ್ಷ್ಮಣನಂತೆಯೇ ರಾಮನನ್ನೇ ಹಿಂಬಾಲಿಸಿ ಹೋಗುವುದು ಉಚಿತವು.
ನಾವೆಲ್ಲರೂ ನಮ್ಮ ಮನೆಮಾರುಗಳನ್ನು, ಹೊಲಗದ್ದೆಗಳನ್ನು, ಇನ್ನೂ ಉಳಿದ ಸಮಸ್ತ ಸ್ವತ್ತುಗಳನ್ನು ಬಿಟ್ಟು ಧಾರ್ಮಿಕನಾದ ಈ ರಾಮನನ್ನೇ ಹಿಂಬಾಲಿಸಿ ಆತನ ಸುಖ ದುಃಖಗಳಿಗೆ ಸಮಭಾಗಿಗಳಾಗಿ ಹೋಗುವೆವು. ನಾವು ನಮ್ಮ ಮನೆಯನ್ನು ಬಿಟ್ಟು ಹೋದ ಮೇಲೆ ಹೇಗಿದ್ದರೂ ನಾವು ಸಂಗ್ರಹಿಸಿಟ್ಟಿರುವ ನಿಧಿ ನಿಕ್ಷೇಪಗಳೆಲ್ಲವೂ ಪರರ ಪಾಲಾಗುವವು. ನಮ್ಮ ಮನೆ ಮಠಗಳೆಲ್ಲವೂ ಹಾಳು ಬೀಳುವವು. ನಾವು ಸೇರಿಸಿಟ್ಟಿರುವ ಧನಧಾನ್ಯಗಳೆಲ್ಲವೂ ಸೂರೆ ಹೋಗುವವು. ಮತ್ತು ನಮ್ಮಲ್ಲಿ ಇರತಕ್ಕ ಶಯನಾ ಶಯನಾಸನಾದಿ ಸಮಸ್ತ ಪದಾರ್ಥಗಳು ಕಳ್ಳರ ಪಾಲಾಗುವವು. ಇದೆಲ್ಲವೂ ಹಾಗಿರಲಿ, ಮುಖ್ಯವಾಗಿ ಇನ್ನು ಸ್ವಲ್ಪ ಕಾಲದಲ್ಲಿಯೇ ನಮ್ಮ ಮನೆಯ ಅಂಗಳವೆಲ್ಲವೂ ಧೂಳಿನಿಂದ ತುಂಬಿ ಗ್ರಹದೇವತೆಗಳು ಬಿಟ್ಟು ಹೋಗುವರು. ಅಲ್ಲಲ್ಲಿ ಗಿಲಿ ಹೆಗ್ಗಣಗಳು ಹೆಚ್ಚಿ ಬಿಲಗಳನ್ನು ಕೊರೆದು ನಿರಾತಂಕವಾಗಿ ಓಡಾಡುವವು. ಇನ್ನು ಮೇಲೆ ನಮ್ಮ ಮನೆಯು ಜಲಸೇಚನವೆಂಬುದನ್ನೇ, ಅಂದರೆ ಮನೆಯ ಸುತ್ತಲೂ ನೀರು ಹಾಕಿ ಗುಡಿಸುವುದು, ನಿ ಜಲಸೇಚನವೆಂಬುದನ್ನೇ ಕಾಣದು. ಅದನ್ನು ಗುಡಿಸುವವರು ಇಲ್ಲದೆ ಹೋಗುವರು. ಇದುವರೆಗೂ ನಾವು ಸುವಾಸನೆಗಾಗಿ ಆಗಾಗ ಉಪಯೋಗಿಸುತ್ತಿದ್ದ ಧೂಪ ದೀಪಾದಿಗಳಿಗೂ ಇನ್ನು ಮೇಲೆ ಅವಕಾಶವಿಲ್ಲ. ಬಲಿಕರ್ಮಗಳಾಗಲಿ, ಯಜ್ಞ ಕಾರ್ಯಗಳಾಗಲಿ, ಅಗ್ನಿಹೋತ್ರಗಳಾಗಲಿ, ಜಪಗಳಾಗಲಿ ಯಾವುದೊಂದು ಇನ್ನು ಮೇಲೆ ನಮ್ಮ ಮನೆಯಲ್ಲಿ ನಡೆಯಲಾರವು. ಕೊನೆಗೆ ಹೊಗೆಯಾಡುವುದಕ್ಕೆ ಅವಕಾಶವಿಲ್ಲ. ಹೀಗೆ ಬರಗಾಲದಲ್ಲಿ ಬಿಟ್ಟು ಹೋಗುವುದರಿಂದ ಹಾಳು ಬಿದ್ದ ಮನೆಗಳಂತೆ ಒಡೆದು ಹೋದ ಕುಡಿಕೆ ಮಡಿಕೆಗಳಿಂದ ನಮ್ಮ ಮನೆಗಳೆಲ್ಲವನ್ನು ದುರಾಶೆಯುಳ್ಳ ಆ ಕೈಕೇಯಿಯೇ ಇಟ್ಟುಕೊಂಡು ಸ್ವೇಚ್ಛೆಯಾಗಿ ಅನುಭವಿಸಲಿ. ಈ ಅಯೋಧ್ಯೆಯೇ ಕಾಡಾಗಿರಲಿ. ರಾಮನು ಹೋಗತಕ್ಕ ಕಾಡುಗಳೇ ಪಟ್ಟಣಗಳಾಗಲಿ. ರಾಮನೊಡನೆ ನಾವು ಹೋದರೆ ನಮಗೆ ಕಾಡಿನಲ್ಲಿ ಯಾವುದೊಂದು ಭಯವೂ ಇರದು. ಬಿಲಗಳಲ್ಲಿರುವ ಹಾವುಗಳೆಲ್ಲವೂ ನಮಗೆ ದಾರಿ ಬಿಟ್ಟು ಹೋಗುವವು. ಬೆಟ್ಟದ ತಪ್ಪಲುಗಳಲ್ಲಿರುವ ಮೃಗ ಪಕ್ಷಿಗಳೆಲ್ಲವೂ ಆ ಸ್ಥಳವನ್ನು ಬಿಟ್ಟು ಹೋಗುವವು. ಕಾಡಾನೆಗಳು, ಸಿಂಹಗಳು ಕಾಡುಗಳನ್ನು ಬಿಟ್ಟು ಓಡಿ ಹೋಗುವವು. ಆ ಕ್ರೂರ ಜಂತುಗಳೆಲ್ಲವೂ ನಿರಾಶ್ರಯವಾಗಿ ಕೊನೆಗೆ ಈ ಪಟ್ಟಣದಲ್ಲಿಯೇ, ಅಂದರೆ ಈ ಅಯೋಧ್ಯ ಪಟ್ಟಣದಲ್ಲಿಯೇ ಬಂದು ಸೇರಲಿ. ನಾವು ಅಲ್ಲಿಗೆ ಹೋದ ಮೇಲೆ ಹುಲ್ಲು ಕಡ್ಡಿಗಳನ್ನು, ಮಾಂಸಗಳನ್ನು, ಹಣ್ಣುಗಳನ್ನು ತಿಂದು ಜೀವಿಸತಕ್ಕ ವನಜೀವಿಗಳೆಲ್ಲವೂ ಈ ಪಟ್ಟಣಕ್ಕೆ ಬಂದು ಸೇರಿ ಇಲ್ಲಿ ಸ್ಥಿರವಾಗಿ ನೆಲೆಗೊಂಡಿರಲಿ. ಕ್ರೂರ ಜಂತುಗಳಿಂದ ತುಂಬಿರುವ ಈ ದೇಶವನ್ನು ಕೈಕೇಯಿಯು, ಅವಳ ಮಗನು, ಅವರ ಬಂಧುಗಳು ಸಂತೋಷದಿಂದ ಅನುಭವಿಸಲಿ. ನಾವು ರಾಮನೊಡನೆ ಸೇರಿ ಸುಖದಿಂದ ಇರುವೆವು ಎಂದರು. ಹೀಗೆ ಅನೇಕ ಜನರು ವಿಧ ವಿಧವಾದ ಮಾತುಗಳನ್ನು ಆಡುತ್ತಿರಲು ರಾಮನು ಅವೆಲ್ಲವನ್ನು ಕೇಳುತ್ತಲೇ ಹೋಗುತ್ತಿದ್ದನು. ಆತನು ಬಹಳ ಗಂಭೀರ ಸ್ವಭಾವವುಳ್ಳವನಾದುದರಿಂದ ಅವುಗಳನ್ನು ಕೇಳಿಯೂ ಯಾವ ವಿಧವಾದ ಸಂತೋಷ ವಿಕಾರವನ್ನು ಹೊಂದಲಿಲ್ಲ.
ಧರ್ಮಾತ್ಮನಾದ ಆ ರಾಮನು ಕೈಲಾಸ ಶಿಖರದಂತೆ ಮಹೋನ್ನತವಾಗಿ ಪ್ರಕಾಶಿಸುತ್ತಿರುವ ತಂದೆಯ ಅರಮನೆಯನ್ನು ದೂರದಿಂದಲೇ ನೋಡುತ್ತಾ ಮದ್ದಾನೆಯಂತೆ ಗಂಭೀರವಾದ ನಡೆಯಿಂದ ಮುಂದೆ ಬಂದನು. ಒಬ್ಬ ರಾಜಕಾರಣಿ ಬದುಕಿರುವಾಗ ಜ- ಜಗತ್ತಿನ ಎಲ್ಲ ಜನರು ಆತನಿಗೆ ಗೌರವವನ್ನು ಕೊಡುತ್ತಾರೆ. ಆದರೆ ಮುಂದೊಂದು ದಿನ ಆ ಅಧಿಕಾರವೆಲ್ಲವನ್ನು ಕಳೆದುಕೊಂಡು ಅಥವಾ ಅಧಿಕಾರವನ್ನು ಬಿಟ್ಟು ಕೆಳಗೆ ಇಳಿದಾಗ ಆ ವ್ಯಕ್ತಿಯನ್ನು ಜನರು ಹೇಗೆ ನೋಡುತ್ತಾರೆ ಎಂಬುದು ಆತ ಹೇಗೆ ಬದುಕಿದ್ದ ಎಂಬುದನ್ನು ತೋರಿಸುತ್ತದೆ. ಇಲ್ಲಿ ಶ್ರೀರಾಮಚಂದ್ರನು ಇನ್ನು ಎಳೆಯ ವಯಸ್ಸಿನವನು. ಆತ ಕೇವಲ ದಶರಥ ಪುತ್ರ ಎಂಬ ಕಾರಣದಿಂದಾಗಿ ಜನರು ಆತನನ್ನು ಗೌರವಿಸುತ್ತಿಲ್ಲ. ಶ್ರೀರಾಮಚಂದ್ರನು ತಾ ರಸ್ತೆಯಲ್ಲಿ ನಡೆದು ಬಂದರೆ ಸಾಕು, ಸೀತಾಮಾತೆಯು ಆತನ ಹಿಂದೆ ನಡೆದು ಬಂದರೆ ಸಾಕು, ಆ ಜ- ಜೀವಿಗಳಲ್ಲಿ ಅಂದರೆ ಆ ಅಯೋಧ್ಯಾವಾಸಿಗಳಲ್ಲಿ ಈ ಜಗತ್ತೇ ಬೇಡ, ಶ್ರೀರಾಮನೇ ನಮ್ಮ ಸಂಪೂರ್ಣ ಜಗತ್ತು, ಆತನಿರುವ ಜಾಗದಲ್ಲಿಯೇ ನಾವು ಇರುತ್ತೇವೆ ಎನ್ನುತ್ತಾರಲ್ಲ, ಇದು ಒಬ್ಬ ರಾಜಕಾರಣಿಯಾಗಿ ಒಬ್ಬ ರಾಜನಾಗಿ ಆತ ಗಳಿಸಿಕೊಳ್ಳುವ ನಿಜವಾದ ಸಂಪತ್ತು. ಬಾಕಿ ಎಲ್ಲ ಸಂಪತ್ತು ಕೂಡ ಕ್ಷಣಾರ್ಧದಲ್ಲಿ ನಾಶವಾಗುವ ನಶ್ವರವಲ್ಲವೇ? ರಾಮನು ಆ ದಶರಥನ ಅರಮನೆಯನ್ನು ಪ್ರವೇಶಿಸಿದೊಡನೆಯೇ ಅಲ್ಲಿಗೆ ಸ್ವಲ್ಪ ದೂರದಲ್ಲಿ ದೈನ್ಯದಿಂದ ನಿಂತಿರುವ ಸುಮಂತ್ರನನ್ನು ನೋಡಿದನು. ಹೀಗೆ ರಾಮನು ಪಿತೃಪರಿಪಾಲನವೆಂಬ ವ್ರತವನ್ನು ಅಂಗೀಕರಿಸಿ ತಂದೆಯನ್ನು ನೋಡುವುದಕ್ಕಾಗಿ ದಾರಿಯಲ್ಲಿ ಬರುತ್ತಿದ್ದಾಗ ಆತನನ್ನು ನೋಡಿದ ಪುರವಾಸಿಗಳೆಲ್ಲರೂ ಅನೇಕ ವಿಧದಲ್ಲಿ ಸ್ತೋತ್ರ ಮಾಡುತ್ತಾ ಆತನ ಕಷ್ಟಕ್ಕಾಗಿ ದುಃಖಿಸುತ್ತಿದ್ದರು. ಅವನು ಸ್ವಲ್ಪ ಮಾತ್ರವೂ ವ್ಯಸನವನ್ನು ತೋರಿಸಿಕೊಳ್ಳದೆ ನಗು ಮುಖವುಳ್ಳವನಾಗಿಯೇ ಇದ್ದನು. ಮಹಾತ್ಮನಾಗಿಯೂ ಧೀರನಾಗಿಯೂ ಇರುವ ಆ ದಶರಥ ಪುತ್ರನು ಹೀಗೆ ವನಪ್ರಯಾಣಕ್ಕೆ ನಿಶ್ಚಯಿಸಿಕೊಂಡು ಬಂದು ಅಲ್ಲಿ ತನಗೆ ತಂದೆಯು ವನವಾಸವನ್ನು ಆಜ್ಞಾಪಿಸಿದುದು ಮೊದಲು ವ್ಯಸನದಿಂದ ಕೊರಗುತ್ತಿರುವ ಸುಮಂತ್ರನನ್ನು ನೋಡಿ ತಾನು ಬಂದಿರುವ ವಿಷಯವನ್ನು ತಂದೆಗೆ ತಿಳಿಸುವುದಕ್ಕಾಗಿ ಆ ಸುಮಂತ್ರನನ್ನೇ ನಿರೀಕ್ಷಿಸುತ್ತಾ ಸ್ವಲ್ಪ ಹೊತ್ತಿನವರೆಗೆ ಅಲ್ಲಿಯೇ ಸುಮ್ಮನೆ ನಿಂತಿದ್ದನು. ಕೊನೆಗೆ ತಾನಾಗಿಯೇ ಆತನ ಬಳಿಗೆ ಹೋಗಿ ತಾನು ವನಪ್ರಯಾಣಕ್ಕೆ ಸಿದ್ಧನಾಗಿ ಬಂದಿರುವ ವಿಷಯವನ್ನು ದಶರಥನಿಗೆ ತಿಳಿಸಿ ಬರಬೇಕೆಂದು ಆತನನ್ನು ಕೇಳಿಕೊಂಡನು. ಇಲ್ಲಿಗೆ ಮೂವತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.